ನನ್ನ ಹುಟ್ಟೂರ್ನಲ್ಲಿ ಇವತ್ತು ನಾನು ನಮ್ಮ ಪತ್ನಿಯವರು ನನ್ನ ತಂದೆಯವರು ಹೋಗಿ ಮತದಾನವನ್ನ ಇವತ್ತು ಮಾಡಿದ್ದೇವೆ ಇವತ್ತು ತಮ್ಮೆಲ್ಲರ ಮೂಲಕ ಅನೇಕ ದಿನಗಳಿಂದ ಸುಮಾರು ಮೂರು ವಾರಗಳಿಂದ ಸತತವಾಗಿ ಹಗಲಿರಲು ಕೂಡ ದಣಿಯದೆ ಈ ಬಿಸಿಲಿನಲ್ಲಿ ಕೂಡ ದಣಿಯದೆ ಇವತ್ತು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿರ್ತಕ್ಕಂಥ ನನ್ನ ಪಕ್ಷದ ಎರಡೂ ಪಕ್ಷದ ಮುಖಂಡರುಗಳು ನಾಯಕರುಗಳು ಕಾರ್ಯಕರ್ತ ಪದವರಿಗೆ ಮೊದಲನೇದಾಗಿ ನಾನು ಚಿರಋನಿಯಾಗಿದ್ದೇನೆ ಹೃದಯಪೂರ್ವವಾದಂತ ಕೃತಜ್ಞತೆಯನ್ನು ಅವರಿಗೆ ಸಲ್ಲಿಸ್ತೇನೆ ಅದೇ ರೀತಿ ಈ ದೇಶವನ್ನ ಗೆಲ್ಲಿಸಬೇಕು ಈ ದೇಶದ ಭವಿಷ್ಯ ಜನ ಕೈಯಲ್ಲಿದೆ ಹಾಗಾಗಿ ನಿಮ್ಮ ಮನೆ ಮಗನಾಗಿ ನಾನು ಇವತ್ತು ಮನವಿ ಮಾಡ್ತೀನಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ನನ್ನೆಲ್ಲ ಮತ್ತು ಬಂಧುಗಳಲ್ಲಿ ನಿಮ್ಮ ಮಗನಾಗಿ ಸೇವೆ ಮಾಡಲಿಕ್ಕೆ ನನಗೊಂದು ಮತ್ತೊಂದು ಅವಕಾಶ ಕೊಡಿ ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿಗಳು ಈ ದೇಶವನ್ನ ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅವರ ಕೈಗಳು ಬಲಪಡಿಸ್ಲಿಕ್ಕೆ ನಿಮ್ಮ ಮಗನಿಗೆ ನಿಮ್ಮ ಮನೆ ಮಗನಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಮನವಿ ಮಾಡ್ತೇನೆ ಹಾಗೇನೆ ಕರ್ನಾಟಕ ರಾಜ್ಯದ ಇತರೆ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಜಾತ್ಯತೀತ ಜನತಾದಳದ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣ ಎಲ್ರಿಗೂ ಕೂಡ ಗೆಲ್ಲಿಸಿಕೊಡಿ ಈ ರಾಜ್ಯವನ್ನ ಗೆಲ್ಸಿ ಈ ದೇಶವನ್ನ ಗೆಲ್ಸಿ ನೀವು ಗೆಲ್ಬೇಕು ಅಂತಂದ್ರೆ ಬಿಜೆಪಿ ಹಾಗೂ ಜೆಡಿಎಸ್ ನ ಮೈತ್ರಿ ಕೂಡದ ಅಭ್ಯರ್ಥಿಗಳು ಈ ರಾಜ್ಯದಲ್ಲಿ ಗೆಲ್ಬೇಕು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ ಸ್ವಚ್ಛ ಆಡಳಿತವನ್ನ ಪಾರದರ್ಶಕವಾದಂತಹ ಆಡಳಿತವನ್ನ ಸಮ ಸಮಾಜವನ್ನ ಸಾಮಾಜಿಕ ನ್ಯಾಯಕ್ಕೆ ಒತ್ತನ್ನ ಆರ್ಥಿಕ ಸದೃಢತೆಯನ್ನ ಮಹಿಳಾ ಸಬಲೀಕರಣ ಯುವಕರ ಸಬಲೀಕರಣ ಪ್ರತಿಯೊಂದು ವರ್ಗದ ಏಳಿಗೆಯನ್ನ ಮಾನ್ಯ ನರೇಂದ್ರ ಮೋದಿ ಅವರು ನಾಯಕ ಕೊಡುತ್ತೆ ಮತ್ತೊಮ್ಮೆ ನಂಬಿ ವಿಶ್ವಾಸ ಇಟ್ಟು ನಮ್ಗೆ ಆಶೀರ್ವಾದ ಮಾಡಿ ಅಂತ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ ಅದೇ ರೀತಿ ಕಳೆದ ಮೂರು ವಾರದಿಂದ ಮಾಧ್ಯಮ ಸ್ನೇಹಿತರುಗಳು ಕೂಡ ಹಗಲಿರ್ಲು ಕೂಡ ನಾವು ಕ್ಯಾಂಪೇನ್ ಮಾಡುವಂತ ಎಲ್ಲ ಸ್ಥಳಗಳಿಗೆ ಬಂದಿದ್ದೀರಿ ಸೆರೆ ಹಿಡಿದಿದ್ದೀರಿ